ಸೀತೆ, ಮಾಯಾವಿಯಾದ ಇಂದ್ರಜಿತುವಿನ ಅಬ್ಬರ ಅಡಗುವ ಸನ್ನಿವೇಶ ಹತ್ತಿರವಾಗುತ್ತಿದೆ.
ಏನಾಯಿತು ತ್ರಿಜಟೆ?
ಯಾವ ಆಲದ ಮರದ ಬಳಿಗೆ ಬಂದಾಗ ಯುದ್ಧ ನಡೆದರೆ ಇಂದ್ರಜಿತುವಿಗೆ ಪ್ರಾಣಾಪಾಯ ಉಂಟಾಗುವುದೋ ಆ ಆಲದ ಮರದ ಬಳಿಗೆ ಇಂದ್ರಜಿತು ಬಂದಾಯಿತು.
ಬಂದರೇನಾಯಿತು? ಆದರೆ ಅಲ್ಲಿ ಯುದ್ಧ ನಡೆಯಬೇಕಲ್ಲ.
ಯುದ್ಧ ಮಾಡಬೇಕೆಂದೇ ವಿಭೀಷಣ ಪ್ರಭುವಿನೊಂದಿಗೆ lakshmana ಮೊದಲೇ ಬಂದು ಅದೇ ಆಲದ ಮರದ ಬಳಿ ಕಾಯುತ್ತಿದ್ದ.
ಅಂದರೆ ಆ ರಹಸ್ಯ lakshmana ನಿಗೆ ತಿಳಿದಿತ್ತು ಎಂದು ಅರ್ಥವಲ್ಲವೇ?
ಖಂಡಿತ. ವಿಭೀಷಣ ಪ್ರಭುಗಳು ಜೊತೆಯಲ್ಲಿರುವರೆಂದರೆ ಅವರೇ ಆ ರಹಸ್ಯವನ್ನು lakshmana ನಿಗೆ ತಿಳಿಸಿ ಅಲ್ಲಿಗೆ ಕರೆತಂದಿರುತ್ತಾರೆ.
ಪಾಪ, ಸ್ವಂತ ಚಿಕ್ಕಪ್ಪನೇ ಇಂದ್ರಜಿತುವಿನ ಸಾವಿನ ರಹಸ್ಯವನ್ನು ಹೇಳಿ lakshmana ನಿಂದ ಅವನ ಸಂಹಾರ ಮಾಡಿಸಲು ಕರೆ ತಂದಂತಾಯಿತು.
ಅನ್ಯ ಮಾರ್ಗವಿಲ್ಲ ಸೀತೆ. ಇಲ್ಲವಾದರೆ ಆ ಇಂದ್ರಜಿತು ತನ್ನ ಮಾಯಾ ವಿದ್ಯೆಯಿಂದ ನಿನ್ನ ಸ್ವಾಮಿಗೆ ಇನ್ನೆಷ್ಟು ಹಾನಿ ಮಾಡುತ್ತಿದ್ದನು.
ವಿಭೀಷಣ ಧರ್ಮಾತ್ಮ, ಅವನಲ್ಲಿ ಯಾವ ತಪ್ಪೂ ಇಲ್ಲ. ಅಧರ್ಮಿಗಳ ವಿನಾಶಕ್ಕೆ ಬೆಂಬಲ ನೀಡುವುದು ಎಂದಿಗೂ ಅಪರಾಧವಾಗುವುದಿಲ್ಲ.
ಹೌದು ಸೀತೆ, ಇಂದ್ರಜಿತುವಿಗೆ ಕೇಡಾದರೆ ಅದಕ್ಕೆ ಅವನ ಪಾಪ ಕಾರ್ಯಗಳೇ ಕಾರಣ ಹೊರತು ಬೇರೆ ಯಾರೂ ಅಲ್ಲ.
ಸತ್ಪುರುಷರಲ್ಲ, ನಮ್ಮ ಶತ್ರುಗಳು.
ಇಲ್ಲ ಇಂದ್ರಜಿತು, ಇವರು ನಮ್ಮ ಶತ್ರುಗಳಲ್ಲ, ನಾವು ಇವರ ಶತ್ರುಗಳು. ಏಕೆಂದರೆ ಇವರ ಶತ್ರುತ್ವವನ್ನು ಕಟ್ಟಿಕೊಳ್ಳಲು ನಿನ್ನ ತಂದೆಯ ದುಷ್ಟ ಕಾರ್ಯವೇ ಕಾರಣವೆಂದು ನಿನಗೆ ತಿಳಿಯದೆ? ನನ್ನ ಗುಣ ಸ್ವಭಾವಗಳು ಗೊತ್ತಿದ್ದರೂ ನಿನ್ನ ತಂದೆ ನಾನು ಲಂಕೆಯನ್ನು ತೊರೆಯುವಂತೆ ಅಪಮಾನಿಸಿದ್ದೇಕೆ?
ಅದಕ್ಕೆ ಕಾರಣ ಹೆಜ್ಜೆ ಹೆಜ್ಜೆಗೂ ನೀನು ಶತ್ರು ಪ್ರಶಂಸೆ ಮಾಡುತ್ತಿದ್ದದ್ದು, ಹಿರಿಯ ಸೋದರನಿಗೆ ಆಳುವ ಪ್ರಭುವಿಗೆ ಅಪ್ರಿಯವಾಗುವಂತೆ ನಡೆದುಕೊಂಡದ್ದು, ಅದು ನಿನ್ನ ಉದ್ಧಟತನವಲ್ಲವೇ?
ಇಲ್ಲ, ಅದು ಉದ್ಧಟತನವಲ್ಲ, ಸತ್ಯವನ್ನು ಸ್ಪಷ್ಟವಾಗಿ ತಿಳಿಸುವ ಪ್ರಯತ್ನ. ನಾನು ಕೇವಲ ವಾಸ್ತವದಲ್ಲಿನ ಪರಿಸ್ಥಿತಿಗಿಂತ ಭವಿಷ್ಯದ ಫಲಿತಾಂಶದ ಬಗ್ಗೆಯೂ ನಿನ್ನ ತಂದೆಗೆ ಎಚ್ಚರ ನೀಡಿದೆ. ಆ ಮೂಲಕ ರಾಕ್ಷಸ ಕುಲವನ್ನು, ಲಂಕೆಯನ್ನು ರಕ್ಷಿಸುವ ಪ್ರಯತ್ನ ಮಾಡಿದೆ.
ಅಂದರೆ ಮಹಾವೀರನಾದ ಲಂಕೇಶ್ವರ ಬುದ್ಧಿ ಇಲ್ಲದ ಅಜ್ಞನೆಂದುಕೊಂಡೆಯಾ?
ಸಮಯೋಚಿತವಾಗಿ ಬಳಕೆಯಾಗದ ಬುದ್ಧಿ ಇದ್ದರೇನು ಪ್ರಯೋಜನ? ಪರಹಿಂಸೆ, ಪರಸ್ತ್ರೀಯರ ಅಪಹರಣದಿಂದ ಕಳಂಕಿತವಾಗಿರುವ ಲಂಕೆಯನ್ನು ನಾನು ತೊರೆದು ಬಂದು ಒಳ್ಳೆಯ ಕೆಲಸವನ್ನೇ ಮಾಡಿದ್ದೇನೆ. ನಿನ್ನ ತಂದೆ ಮಹಾಶಕ್ತಿವಂತನಾದರೂ ದುರಹಂಕಾರಿ, ದುಷ್ಟ, ಕ್ರೂರಿ, ಅನೀತಿವಂತ, ಧರ್ಮ ವಿರೋಧಿ, ಸ್ತ್ರೀಲಂಪಟ. ಅವನ ಈ ಎಲ್ಲಾ ದುರ್ಗುಣಗಳಿಗೂ ತಕ್ಕ ಶಿಕ್ಷೆ ಆಗಿಯೇ ಆಗುತ್ತದೆ.
ಚಿಕ್ಕಪ್ಪ, ಚಿಕ್ಕಪ್ಪ, ನೀನು ನನ್ನ ತಂದೆಯ ಸಹೋದರ ಎಂಬ ಕಾರಣಕ್ಕೆ ಇಷ್ಟು ಹೊತ್ತು ಸುಮ್ಮನಿದ್ದೆ. ಆದರೆ ಇನ್ನು ಆ ತಪ್ಪನ್ನು ಮಾಡುವುದಿಲ್ಲ. ನಿನ್ನ ಮಾತುಗಳಿಗೆ ನನ್ನ ಶಸ್ತ್ರಗಳೇ ಉತ್ತರ ಕೊಡುತ್ತವೆ. ನನ್ನನ್ನು ಸಂಹರಿಸಲು ಯಾವ ಶತ್ರುವನ್ನು ಕರೆತಂದಿರುವೆಯೋ ಓ lakshmana ನನ್ನು ನನ್ನ ಹರಿತವಾದ ಬಾಣಗಳಿಂದ ಚಿತ್ರ ಚಿತ್ರಗೊಳಿಸುತ್ತೇನೆ.
<laughs> ಮೇಘನಾದ, ನೀನು ಅವಿಧೇಯ ಮಾತ್ರವಲ್ಲ, ಮೂರ್ಖನೂ ಹೌದು. ಅದಕ್ಕೆ ಕಾಲವಶನಾಗಿ ಹೀಗೆ ಬಡಬಡಿಸುತ್ತಿರುವೆ. ನಿನ್ನ ಕಡೆಯ ಕ್ಷಣಗಳು ಸನ್ನಿಹಿತವಾಗಿವೆ. ನಿನ್ನ ಕೊನೆಯ ಆಸೆ ಏನೆಂದು ಈಗಲೇ ಹೇಳಿಬಿಡು.
ಈಗ ನನಗಿರುವುದು ಒಂದೇ ಒಂದು ಆಸೆ. ಹೋಮ ಹವನಗಳಲ್ಲಿ ನನ್ನ ನಂಬಿಕೆ ಎಂಬುದು ನಿಮಗೂ ಗೊತ್ತಿದೆ. ಆ ಪದ್ಧತಿಯ ಪ್ರಕಾರ ನಾನು ಈ ಮರದ ಬಳಿ ಭೂತ ಬಲಿಯನ್ನು ನೀಡಬೇಕು. ಅದಕ್ಕೆ ಅವಕಾಶ ಕೊಡಿ, ಸಾಕು.
ನಿನ್ನಿಂದ ಇಂತಹ ಕಠಿಣವಾದ ಮಾತುಗಳನ್ನು ಕೇಳಿದ ಮೇಲೂ ನಿನಗೆ ಅಂತಹ ಅವಕಾಶವನ್ನು ನೀಡಲಾಗುತ್ತದೆ. ನಿನ್ನ ಕರ್ಮಕ್ಕೆ ಫಲ ನೀಡುವ ಸುಮುಹೂರ್ತ ಒದಗಿ ಬಂದಿರುವಾಗ ಅದನ್ನು ಕಳೆದುಕೊಳ್ಳುವುದುಂಟೆ?
ನನ್ನ ಸಂಪ್ರದಾಯವನ್ನು ಪಾಲಿಸಲು ಅವಕಾಶ ಕೊಡದಿದ್ದರೆ ಈ lakshmana ನನ್ನು ಕೊಂದು ಆ ನಂತರ ಭೂತ ಬಲಿಯನ್ನು ನೀಡಬೇಕಾಗುತ್ತದೆ.
lakshmana ನನ್ನು ಕೊಲ್ಲುವುದಿರಲಿ, ನೀನು ಇವನಿಂದ ಜೀವಸಹಿತ ಉಳಿದುಕೊಂಡ್ರೆ ತಾನೆ. ನೆಪ ಹುಡುಕುವ ಬದಲು ಮಹಾವೀರನಾದ ಈ ರಾಮ ಸಹೋದರನ ಜೊತೆ ಯುದ್ಧ ಮಾಡು. ಇವನಿಂದ ಹತನಾಗುವ ನೀನು ಯಮನ ಅರಮನೆಯಲ್ಲೇ ನಿನ್ನ ಸಂಪ್ರದಾಯವನ್ನು ಮುಂದುವರಿಸುವೆಯಂತೆ.
ಎಲವೋ ರಾವಣ ಪುತ್ರ, ಅಂದು ಮಾಯಾವಿದ್ಯೆ, ಇಂದು ಸಂಪ್ರದಾಯ. ಈ ನಿನ್ನ ನೆಪಗಳಿಂದ ನಮ್ಮನ್ನು ಮತ್ತೆ ಮರಳು ಮಾಡುವ ಪ್ರಯತ್ನ ಮಾಡಬೇಡ. ನೀನು ನಿಜವಾದ ಪೌರುಷವಂತನಾಗಿದ್ದರೆ ನನ್ನೊಂದಿಗೆ ಹೋರಾಡಿ ಅದನ್ನು ನಿರೂಪಿಸು.
ಹೌದು ಮೇಘನಾದ, ಮಹಾಪರಾಕ್ರಮಿ ಎಂದು ಬಹಳವಾಗಿ ಹೊಗಳಿಕೊಳ್ಳುವ ನೀನು ಆ ಪರಾಕ್ರಮವನ್ನು ಪ್ರದರ್ಶಿಸು. ಆದರೆ ಇಂದು lakshmana ನ ಬಾಣಗಳಿಂದ ಪಾರಾಗಿ ನೀನು ಜೀವಸಹಿತ ಉಳಿಯಲಾರೆ, ಇದು ಸತ್ಯ.
ಚಿಕ್ಕಪ್ಪ, ನಾನು ಇಂದ್ರನನ್ನೇ ಗೆದ್ದ ಇಂದ್ರಜಿತು ಎಂದು ಮರೆತು ಬಿಟ್ಟೆಯ? ನಾನು ಅಜೇಯ. ಸೋಲನ್ನೇ ಕಾಣದ ನಾನು ಯಾರನ್ನು ಬೇಕಾದರೂ ಜಯಿಸಬಲ್ಲೆ.
ಮೇಘನಾದ, ನೀನು ಇಂದ್ರನನ್ನೇ ಗೆದ್ದಿರಬಹುದು, ಆದರೆ ಈ lakshmana ನನ್ನು ಗೆಲ್ಲಲಾರೆ. ಮಾಯಾವಿದ್ಯೆಯೇ ಮಹಾಪರಾಕ್ರಮವೆಂದು ಬೀಗುವ ನಿನ್ನ ನಿಜವಾದ ಪರಾಕ್ರಮದ ಪರೀಕ್ಷೆಯಿಂದಾಗುತ್ತದೆ. ನನ್ನ ಹರಿತವಾದ ಬಾಣಗಳು ನಿನ್ನ ದೇಹವನ್ನು ಚಿತ್ರ ಚಿತ್ರಗೊಳಿಸುವುದನ್ನು ನೀನೇ ನೋಡುವೆ.
lakshmana, ನಿನ್ನನ್ನು ನಿನ್ನ ಸೋದರನನ್ನು ಮೂರ್ಛೆಗೊಳಿಸಿದ್ದು ಮರೆತು ಬಿಟ್ಟೆಯ? ಅಂದು ಕೇವಲ ಮೂರ್ಛೆಗೊಳಿಸಿದ್ದೆ, ಆದರೆ ಇಂದು ಶಾಶ್ವತವಾಗಿ ಜೀವರಹಿತವಾಗಿ ಮಲಗಿಸುತ್ತೇನೆ.
ವೀರರು ಮಾತಾಡುವುದಿಲ್ಲ, ಕಾರ್ಯ ಮಾಡಿ ತೋರಿಸುತ್ತಾರೆ.
lakshmana.